ಬಾರಪ್ಪ, ಇಲ್ಲ ಬಾ ಇಲ್ಲಿ, ಇಲ್ಲೇ ನಮ್ಮ ಮನೆ.
ಅಲ್ಲ ಅಕ್ಕ, ಬಸ್ ಸ್ಟಾಪ್ ಹತ್ರ ಅಂತ ಹಾಕ್ಬಿಟ್ಟು ನಿಮ್ದು ಎಷ್ಟು ಒಳಗಡೆ ಐತೆ ಮನೆ, ಬಸ್ ಸ್ಟಾಪ್ ಹತ್ರ ಅಂತ ಹಾಕಿದ್ದೀರಿ. ನಾನು ಅಲ್ಲಿ ಬಸ್ ಸ್ಟಾಪ್ ಹತ್ರ ಎಲ್ಲ ರೌಂಡ್ ಹೊಡಿತಾ ಇದ್ದೀನಿ. ಹಾಂ, ಅಡ್ರೆಸ್ ಸರಿಯಾಗಿ ಹಾಕ್ಬೇಕಕ್ಕ ನೀವು.
ಇಲ್ಲ, ನಾವು ಹಂಗೆ ಹಾಕೋದು. ನಾವು ಯಾವತ್ತನ ಬುಕ್ ಮಾಡಲಿಲ್ಲ, ನಾವು ಹಂಗೆ ಹಾಕೋದು. ಇಲ್ಲನಾ, ನೀನು ಯಾರೋ ಬೇರೆ ಅದಕ್ಕೆ ಗೊತ್ತಿಲ್ಲ. ಇಲ್ಲ ಅಂತಂದಿದ್ರೆ ಆ ಅಣ್ಣ ಯಾರನ ಬರೋದು ಇನ್ನೊಂದು ಅಣ್ಣಯ್ಯ ಸೀದಾ ಇಲ್ಲಿ ಬಂದ್ಬಿಡೋದು. ಇವಾಗ ಅಕ್ಕನೇ ಬುಕ್ ಮಾಡೋದು ಅಂತ ಹೇಳಿ ಸೀದಾ ಇಲ್ಲಿ ಬಂದ್ಬಿಡೋದು. ನಿನಗೆ ಗೊತ್ತಿಲ್ವಲ್ಲ, ಯಾರೋ ಹೊಸ್ಪ ಅನ್ಸುತ್ತೆ ನೀನು, ಅದಕ್ಕೇನೆ. ತಕ, ಎಷ್ಟು ನಮ್ಮ ದುಡ್ಡು ಎಲ್ಲ ಯಾವ್ದು ಬಂದೈತೆ ನೋಡೋಣ. ಅದೇಲಿ ಯಾವುದೇದೋ ಒಂದು ಮೂರನಾಲ್ಕು ಬುಕ್ ಮಾಡಿದ್ದೆ, ಯಾವ್ದು ಬಂದೈತಾ ಏನ. ಒಂದು ರೆಡಿ ಬ್ಲೌಸ್ ಬುಕ್ ಮಾಡಿದ್ದೆ, ರೆಡಿ ಬ್ಲೌಸ್ ಏನಾನ ಬಂದೈತೆ ನೋಡೋಣ. ಕೊಡಪ್ಪ, ಯಾವ್ದು ಬಂದೈತೆ ಪಾಪ?
ಇದರಲ್ಲಿ ಏನು ಪ್ಯಾಕ್ ಮಾಡೋದು ಅಂತ ಗೊತ್ತಾಗಲ್ಲ. ನಾವು ಏನು ತೊಗೊಂಬಂದು ಕೊಡ್ತೀವಷ್ಟೇ. ಯಾವ ಅಡ್ರೆಸ್ಸಿಗೆ ಬಂದಿರುತ್ತೆ ನೋಡ್ತೀವಿ. ಕ್ಯಾಶ್ ಆನ್ ಡೆಲಿವರಿನೋ ಏನೋ ನೀವು ಅಲ್ಲೇ ಆಲ್ರೆಡಿ ಪೇಮೆಂಟ್ ಮಾಡಿದ್ದೀರೋ ಅಂತ ನೋಡ್ತೀವಿ. ನೋಡಿಬಿಟ್ಟು ನಾವು ನಿಮಗೆ ಕೊಟ್ಟು ಹೋಗ್ತೀವಿ ಅಷ್ಟೇ. ನಾವೇನೈತೆ ಅಂತ ನೋಡಲ್ಲ, ಏನಿರ್ಬೋದೋ ನಿಮಗೆ ಗೊತ್ತು.
ಕೊಡು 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 ಕೊಡು. ನಾನು ಆಲೇನೆ ಅದ್ರಾಗೆ ಕಳಿಸ್ಬಿಟ್ಟೆ ಈ ಫೋನ್ನ ದುಡ್ಡ. ನಾನು ಆಲೇನೆ ಬುಕ್ ಮಾಡ್ತೀನಲ್ಲ, ಆವಾಗಲೇ ಕಳಿಸ್ಬಿಡ್ತೀನಿ. ಪಾಪ ನಮ್ಮೂರಾಗೆ ಯಾರೂ ಬುಕ್ ಮಾಡಲ್ಲ. ಇಂಥವೆಲ್ಲ ಗೊತ್ತಾಗಲ್ಲ. ಹಾಂ, ನಾನೊಬ್ಬಳೇ ಬುಕ್ ಮಾಡೋದು. ನಮ್ಮೂರ ಕಡೆಗೆ ಜಾಸ್ತಿ ನಾನು ಒಬ್ಬಳೇ ಮಾಡೋದು. ಇಲ್ಲಿ ನಮ್ಮ ಕೇರಿಗಂತೂ ಗೊತ್ತೇ ಇಲ್ಲ, ಹೆಂಗೆ ಬರ್ತಾವಪ್ಪ ಇದು, ಯಾರು ಹೆಂಗೆ ತಂದು ಕೊಡ್ತಾರೆ ಅಂತಾರೆ. ಗೊತ್ತಾಗೋದೇ ಇಲ್ಲ, ಅದು ಹೆಂಗೆ ಬುಕ್ ಮಾಡ್ತಾರೆ ಏನು, ಅದು ಹೆಂಗೆ ಬರ್ತವೆ ಎಂಬುದು ಗೊತ್ತೇ ಇಲ್ಲ ಇಲ್ಲರಿಗೆ. ನಾನೊಬ್ಬಳೇ ಮಾಡೋದಿಲ್ಲಿ.
ಹೌದಾ ಅಕ್ಕ? ಈ ಊರಲ್ಲೂ ಯಾರೋ ಒಬ್ಬರು ಕೆಳಗಡೆ ಅದು ಯಾರೋ ಒಬ್ಬರು ಬುಕ್ ಮಾಡ್ತಾರೆ ಅಷ್ಟೇ. ಈ ಊರಲ್ಲಿ ಕಡಿಮೆನೇ, ಮುಂದೆ ಆ ಕಡೆ ಊರಲ್ಲೆಲ್ಲ ಸ್ವಲ್ಪ ಜಾಸ್ತಿನೇ ಬುಕ್ ಮಾಡ್ತಾ ಇರ್ತಾರೆ.
ಹ್ಞೂ, ಇಲ್ಲಿಲ್ಲ ಬಿಡು. ಇಲ್ಲಂದ್ರೆ ಕೆಳಗಂದ್ರೆ ಅದೇ ಕೆಳಗ್ಲ ಮನೆ. ಈ ಊರಾಗ ನಾನೇ ಬುಕ್ ಮಾಡೋದು. ಇನ್ಯಾರು ಬುಕ್ ಮಾಡೋದು ಕಲ್ತಿಲ್ಲ, ಇವೆಲ್ಲ ಗೊತ್ತಾಗಲ್ಲ. ಏನು ಎತ್ತ ಎಲ್ಲ ಫೋನ್ ಇಲ್ಲ, ದೊಡ್ಡ ಫೋನ್ಗಳು ಪಾಪ. ದೊಡ್ಡ ಫೋನ್ಗಳೆಲ್ಲ ನನ್ನಂಥ ಫೋನ್ಗಳು ಯಾರು ತಾಗೂ ಇಲ್ಲ. ನಾನೇ ಬುಕ್ ಮಾಡೋದೆಲ್ಲ ನೋಡಿ ಸೆನ್ ಸೆನ್ ಹಾಕಿರೋವೆಲ್ಲ ಬುಕ್ ಮಾಡ್ತಾ ಇರ್ತೀನಿ. ಇದು ರೆಡಿ ಬ್ಲೌಸನ್ನು ಬುಕ್ ಮಾಡಿದ್ದೆ, ಅದೇ ನಾನು ಬಂದೈತೇನಪ್ಪ ರೆಡಿ ಬ್ಲೌಸ್. ಹಾಗಾದ್ರೆ ಯಾತ ತಾಂತೀಯ ಜಯಕಯ್ಯ, ಯಾತೆ ಹಂಗೆ ತಾಂತಾ ಇದೀಯಾ? ಏ ತಾಮದಲ್ಲ, ನಮಗೆ ಬೇಕಾಗಿರೋದು ನಾವು ಬುಕ್ ಮಾಡಬೇಕು. ನಾನು ಮೊಬೈಲಾಗೆ ಬುಕ್ ಮಾಡಿದ್ದೆ, ರೆಡಿ ಜಾಕೆಟ್ ಬರ್ತಾವಲ್ಲ ಅಂತವ ಬುಕ್ ಮಾಡಿದ್ದೆ. ರೆಡಿ ಜಾಕೆಟು ಅಂತವೆಲ್ಲ ಸಿಗ್ತವೆ, ಏನು ಬೇಕು ಎಲ್ಲ ಸಿಗ್ತಾವಲ್ಲ ಸ್ಮಕ್ಕ. ಅದಕ್ಕೇನೆ ಬುಕ್ ಮಾಡಿದ್ನ, ಬಂದಿತ್ತು. ಅದಕ್ಕೆ ಹುಡ್ಗ ಕೊಟ್ಟಕ್ಕೆ ಬಂತು. ಹಾಂ, ನಾನು ಅಲ್ಲೇ ಎಲ್ಲ ಆ ಕಡೆಗೆಲ್ಲ ಹೋಗ್ತಾ ಫೋನ್ ಮಾಡ್ತಾ, ಅಕ್ಕ ಇಲ್ಲಿದ್ದೀವಿ ಕಣಕ್ಕ ಅಂತ. ನಾನು ಎಲ್ಲೈತತ್ತು ಅಂತ ಅದಕ್ಕೆ ಅಲ್ಲಿ ಮುಂದೆ ಕೊಯ್ತಂತೆ ಬಂತ ಹುಡ್ಗ. ಅದಕ್ಕೇನೆ ಇಸ್ಕೊಂತ ಇದ್ದೆ, ಬುಕ್ ಮಾಡಿದ್ನ ಅದನ್ನು. ಬಾ ಬಾ, ನಿನ್ಗೂ ಬುಕ್ ಮಾಡಕ್ ಬರುತ್ತೇನು? ಅಲ್ಲ, ಬುಕ್ ಮಾಡಿ ಆಲೆ ಆತೆ ತರಿಸ್ಕೊಂಡಿದೀಯ ತಾಯಿ? ಏ ಲಸ್ಮಕ್ಕ, ಆಲೆ ಮಸ್ತ ತರಿಸ್ಕೊಂಡಿದ್ನಿ. ಇಲ್ಲೋಡು ಸೀರೆ, ವಾಚು, ಬಳೆ ನೋಡಿ, ಇಂಥ ಸಿಗಲ್ಲ ಮಂಗಿಲ್ಲ ಲಸ್ಮಕ್ಕ, ಎಲ್ಲ ಸಿಗ್ತವೆ. ಎಲ್ಲ ಸಿಗ್ತಾವೆ ಬಿಡು. ನಾನು ಅಲ್ಲಿ ಬುಕ್ ಮಾಡೋದೆಲ್ಲ ಕಲ್ತಿದ್ದೀನಿ, ಎಲ್ಲ ಬರುತ್ತೆ. ನಮ್ಮ ಊರಾಗ ನಾನೇ ಬುಕ್ ಮಾಡೋದು, ಇನ್ಯಾರು ಬುಕ್ ಮಾಡಲ್ಲ. ನಾನು ಒಬ್ಬಳೇ ಬುಕ್ ಮಾಡೋದು ನಮ್ಮ ಊರಾಗೆ, ಇನ್ಯಾರ್ಯಾರು ಇಲ್ಲ ಬಿಡು ಬುಕ್ ಮಾಡೋರು. ಅಮ್ಮ, ಬುಕ್ ಪಕ್ಕು ಮಾಡವೆಲ್ಲ ಕಲ್ತಿದ್ಯಾ? ನಾನು ಯಾತ ಮಾರಕ್ ಬಂದವ್ರಿ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾದ್ರೆ ಯಾತ ತಾಂತಾಳ್ ಜಯಮ್ಮ? ಯಾತೊಳಗೆ ಜಯಮ್ಮ, ಯಾತ ತಕಂತಾ ಇದೀಯಾ? ಏ ಮೊಬೈಲಾಗೆ ನೋಡಿ ಬುಕ್ ಮಾಡವಂತೆ. ಅದನ್ನ ಮೊಬೈಲಾಗ ನೋಡಿ ಅದ್ನ ಒತ್ತಿ ನಮಗೆ ಬೇಕು ಅಂತ ಹೇಳಿ ಅವ್ರಿಗೆ ಕಳಿಸಿರೆ ಅವರೇನೆ ಎಲ್ಲಾರ ಆಗ ಹಂಗೆಲ್ಲನ ಊರು ಮಟ್ಕೊಂಡು ತಕೊಂಬಂದು ಕೊಡ್ತಾರಂತೆ. ಹಂಗೆಲ್ಲನ ಒಟ್ಟು ಪ್ಯಾಕ್ ಮಾಡ್ತಾರೆ. ಅದು ಯಾತಾಗೆಲ್ಲ ಕವರ್ ಹಾಕಿ ಪ್ಯಾಕ್ ಮಾಡಿ ತಕೊಂಬಂದು ಕೊಡ್ತಾರಂತೆ. ಅಕ್ಕಿ ಆತ ಬುಕ್ ಮಾಡಿದ್ಲು ನೋಡು, ನಮ್ಮ ಜಯಕ್ಕೈ ಬುಕ್ ಮಾಡ್ಯಾಳೆ. ನಮ್ಮೂರಾಗ ಯಾರು ಮಾಡಲ್ಲ, ನಾನು ಒಬ್ಳೆ ಮಾಡೋದು ಅಂತ ಇದ್ದಾಳೆ. ಮತ್ತೆ ನಿಂಗಜ್ಜಿರ್ಗೆಲ್ಲ ನಾ ಗೊತ್ತಾಗಲ್ಲ. ಏ ಎಲ್ಲಡು ಊಟನೂ ಬರುತ್ತೆ ಲಕ್ಷ್ಮಕ್ಕ. ಎಲ್ಲ ಊಟ ನಿಂಗೆ ಏನು ಬೇಕು? ಕೋಳಿ ಸಾರು, ಮಟನ್ ಸಾರು, ನಿಂಗೆ ಏನೇನು ಬೇಕು ಎಲ್ಲ ಬರುತ್ತೆ. ಏನಾನ ಮಾಡು, ಊಟನೂ ಬುಕ್ ಮಾಡಿರ ಎಲ್ಲ ಮಂತ ಮನೆ ತಕ್ಕ ತಕ್ಕ ಬಂದು ಕೊಡ್ತಾರೆ ಕಾಣಿ. ಇವಾಗೆಲ್ಲ ಬುಕ್ ಮಾಡ್ತಾರೆ. ನಿಂಗಜ್ಜಿಗೆಲ್ಲ ಗೊತ್ತಿಲ್ಲ ಪಾಪ, ಅವಕ್ಕೆಲ್ಲ ಎಲ್ಲಿ ಗೊತ್ತಿಂತವೆಲ್ಲ ಬುಕ್ ಮಾಡೋದವೆಲ್ಲನ. ಅವ್ರ ಪಾಪ ಎಂದನ ನೋಡಿದ್ರಲ್ಲಿ. ನಾನು ಬುಕ್ ಪಕ್ ಮಾಡೋದೆಲ್ಲ ಕಲ್ತಿದ್ದೀನಿ. ಇಂಥದ್ದು ಬೇಕು ಅಂತ ನಿಂಗಜ್ಜಿ ಇಲ್ಲಡು, ನಿನ್ಗೆ ಏನು ಬೇಕು ಹೇಳು. ಸೀರೆ ಬೇಕೆ, ಜಾಕೆಟ್ ಬೇಕೆ, ಲಂಗ ಬೇಕೆ, ಏನು ಬೇಕು ನೀನು? ಸ್ಟಿಕ್ಕರು, ಬಳೆ, ಮನೆಗೆಲ್ಲ ಇರೋ ತಟ್ಟೆ, ಲೋಟ, ಬ್ಯಾಗ್ಗಳು, ನಿನ್ಗೆ ಏನು ಬೇಕು? ಬೆಡ್ಶೀಟ್ಗಳು, ಏನು ಇಂಥ ಸಿಗಲ್ಲ ಮಂಗಿಲ್ಲ, ಎಲ್ಲ ಸಿಗ್ತವೆ. ಓ ಹೌದೇನು ನಮ್ಮ ನೋಡಮ್ಮ, ನಮ್ಮ ಜಯಮ್ಮ ಬುಕ್ ಮಾಡೋದು ಕಲ್ತಾವಳಿ. ಬಾ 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 ಬಾ. ನೋಡೆ ತಾಯಿ, ನೀವು ಯಾತ ನಾನು ಯಾತ ಮಾರಕ್ಕೆ ಬಂದವ್ರೆ ಅನ್ಕಂಡು ಮಂತಕ್ ತಕೊಂಬಂದು ಕೊಡ್ತಾರೆ ಅಂತಾರಲ್ಲ, ಈಗೇನಮ್ಮ ಅಲ್ಲಿ? ಮತ್ತೆ ನೀವೇನು ಕನ ಬೇಕಂದ್ರೆ ಕರೆಕ್ಟ್ ರೇಟ್ ಅಂದ್ರಿ. ಇಲ್ಲೆಲ್ಲ ಅಂಗಡಿ ಉಳಕ್ಕೆ ಹೋದಾಗ ಇಲ್ಲೆಲ್ಲ ಬಂದರ್ತಾಗೆಲ್ಲ ಸ್ಯಾನ್ ಚೆನ್ನಾಗಿ ರೇಟ್ ಹೇಳ್ತಾರಲ್ಲ, 200 ರೂಪಾಯಿ ಇದ್ದಿದ್ದು 300, 350, 400 ರೂಪಾಯಿ ಹೇಳ್ತಾರಲ್ಲ. ಇವ್ರು ಹಂಗಲ್ಲ, 250 ಇದ್ರೆ 250, 249 ಇದ್ದರೆ 249, ಅಷ್ಟು ಕರೆಕ್ಟ್ ರೇಟ್ ಇವ್ರದ್ದು. ಅದಕ್ಕೆ ನಾನು ಎಲ್ಲ ಬುಕ್ ಮಾಡಿ ತರಿಸ್ಕೊಂತೀನಿ. ಇಲ್ಲಿ ಬಂದರ್ತಾಗ್ಲೇಳು, ಅಂಗಡಿಗೆ ಹೋಗ್ಲೇಳು, ನಾನು ಯಾವತ್ತಕ್ಕೂ ಹೋಗಲ್ಲ. ನಾನು ಬರೀ ಬುಕ್ ಮಾಡಿ ಬುಕ್ ಮಾಡಿ ತರಿಸ್ಕೊಂತಾ ಇರ್ತೀನಿ. ಏನಾದ್ರೂ ಬೇಕಂದ್ರೆ ಸಾಕು, ಬುಕ್ ಮಾಡಿಬಿಡ್ತೀನಿ. ಏನಾಗ್ಲಿ, ಸ್ಟಿಕ್ಕರ್ ಬೇಕಂದ್ರೂ ಬುಕ್ ಮಾಡ್ಬೋದು, ಒಂದು ಕ್ಲಿಪ್ ಬೇಕಂದ್ರೂ ಬುಕ್ ಮಾಡ್ಬೋದು, ಎಲ್ಲ ಬರ್ತವೆ. ನೋಡಿ ಯಾತ ತಾಂತೀಯ ಜಯಕಯ್ಯ? <laughs> ಪಾಪ ನಮ್ಮೂರಕ್ಕೆ ಯಾವಕ್ಕೂ ಗೊತ್ತಿಲ್ಲ ಇದು ಹೆಂಗೆ ಬುಕ್ ಮಾಡೋದು, ಯಾತ ಬಂದೈತೆ, ಯಾತ ತಕೊಂತಾರೆ ಅಂತಾರೆ, ನಮಗೂ ಕೊಡ್ತಾರೆ ಅಮ್ಮಂಗಾಗುತ್ತೆ ಇವ್ರಿಗೆಲ್ಲನ. ಇಲ್ಲಡೇ ಮಂಜಕ್ಕ, ಇದು ಬುಕ್ ಮಾಡೋದು ಬುಕ್ ಬುಕ್ ಫೋನ್ನಾಗ ಒತ್ತಿ ನಮ್ಗೆ ಯಾತ್ ಬೇಕಾದ್ನ ಬುಕ್ ಮಾಡಿರಿ, ಇದು ತಕೊಂಬಂದು ಮಂತಕ್ಕೆ ಕೊಡ್ತಾರೆ. ಈಗೇನು ಅಂಗಡಿಗೆ ಹೋಗ್ಬೇಕು ಅಮ್ಮಂಗಿಲ್ಲ, ಏನಿಲ್ಲ, ಬಸ್ ಚಾರ್ಜ್ ಇಕ್ಕೊಂಡು ಅಂಗಡಿಗೆ ಹೋಗ್ಬೇಕು ಬಟ್ಟೆ ತರಕ್ಕೆ ಅಮ್ಮಂಗಿಲ್ಲ, ಏನಿಲ್ಲ, ಎಲ್ಲ ಮೊಬೈಲ ನೋಡಿ ಬುಕ್ ಮಾಡಿ ಮನೆ ತಕ್ಕೆ ತಂದು ಕೊಡ್ತಾರೆ. ಹಂಗೆ ಇವಾಗ. ನೋಡಮ್ಮ, ನೀನು ಬುಕ್ ಮಾಡೋದು ಕಲ್ತಿದೀಯ. ಬಾ ಬಾ. ಏ ನಮ್ಮೂರಾಗ ಯಾರು ಮಾಡಲ್ಲ ಬಿಡು. ನಾನು ಒಬ್ಬಳೇ ಬುಕ್ ಮಾಡೋದು. ಇಲ್ಲಿ ಯಾರು ಮಾಡಲ್ಲ. ಅಲ್ಲಿ ಮುಂದೂರಾಗ ಯಾರು ಯಾರು ಮಾಡ್ತಾರೇನ, ನಮ್ಮೂರಾಗ ಮಾತ್ರ ನಾನು ಒಬ್ಬಳೇ ಬುಕ್ ಮಾಡೋದು ಕಲ್ತಿರೋದು. ಇನ್ನು ಯಾರಿಗೂ ಗೊತ್ತಾಗಲ್ಲ ಹೆಂಗೆ ಬರ್ತವೆ, ಏನು ಎಲ್ಲಿ ತಗೋಬೇಕು ಅಂತಾರೆ. ಇನ್ನು ಹಿಂಗಜ್ಜಿರ್ಗಂತಪ್ಪ ಅವೆಲ್ಲ ಗೊತ್ತೇ ಆಗಲ್ಲ. ನಾವು ಅಂಥವೆಲ್ಲ ಕಂಡಿಲ್ವಲ್ ಜಯಮ್ಮ. ನಾವು ಅಂಥವೆಲ್ಲ ನೋಡಿಲ್ಲ, ಏನಿಲ್ಲ, ಅದಕ್ಕೇನೆ. ಎಲ್ಲಪ್ಪ ಏನಪ್ಪ ಅಮ್ಮಂಗೆ ಆಗುತ್ತೆ, ನಾವೆಲ್ಲ ನೋಡಿಲ್ವಲ್ಲ ಅದಕ್ಕೆ. ಏ ಹೆಂಗ ಬಿಡ್ತಾಯಿ ನೀನು ಬುಕ್ಕು ಪಕ್ಕು ಮಾಡೋದು ಕಲ್ತಿದ್ಯಾ, ಹೆಂಗ ಬಿಡು, ನೀನು ಇದೆಯಲ್ಲ ನಮಗೆ ಎಲ್ಲ ಬುಕ್ ಮಾಡಿ ಕೊಡ್ತೀಯ. ನನಗೊಂದೆರಡು ಸೀರೆ ಮಾಡಿ ತಾಯಿ. ದಿನ ಹುಡ್ಕಮ್ಮ ಸೀರೆಗಳ ಮಾಡಿಕೊಡು. ಏ ಬತ್ತವ ದಿನ ಹುಡ್ಕಮ್ಮ ಸೀರೆ ನೋಡ್ಬೇಕು, ಎಂತೆಂಥ ಮೆತ್ತನ ಬತ್ತವೆ ಎಲ್ಲನ, ಉಡ್ಸರ್ಗುನು ಎಲ್ಲ ಬತ್ತವೆ, ಹುಡ್ಕಮ್ಮ ಉಡ್ಸರ್ಗು ಹುಡ್ಕಮಾರ್ಗು ಎಲ್ಲ ಬತ್ತಾವ ಸೀರೆಗಳು. ಇಂಥದ್ದು ಬರಲ್ಲ ಅಮ್ಮಂಗಿಲ್ಲ. ಮೊನ್ನೆಂದು ನಮ್ಮ ದಳಮಿನ ಮಗನ ಮದುವೆ ಆತಲ್ಲ, ನಾನು ಒಂದು ಬುಕ್ ಮಾಡಿ ತಗೊಂಡೋಗ್ಬಿಟ್ಟಿದ್ದೆ ಸೀರೆ. ಈಗ ನೋಡಿ, ನಾನು ಹುಡ್ಕೊಂಡಿರೋದು ಇದೇನೆ, ಇದು ಬುಕ್ ಮಾಡಿರೋದೇನೆ ಎಲ್ಲನ. ಇದು ರೆಡಿ ಜಾಕೆಟು. ನಿಂಗಜ್ಜಿ, ನಿನ್ ಕೂಲಿ ಕೊಟ್ಟು ಅಲ್ಸಂಗಿಲ್ಲ. ಹಾಂ, ರೆಡಿ ಜಾಕೆಟ್ ಬರ್ತಾರೆ, ರೆಡಿ ಜಾಕೆಟು. ಹಿಂಗೆಲ್ಲ ನಾ ಹೊಲಿ ಹಾಕೇನಿ, 200-300 ರೂಪಾಯಿ ಕೂಲಿ ಕೊಡಬೇಕು ಹಾಕೇನಿ. ಇವಾಗೆಲ್ಲ ಡಿಸೈನ್ ನಾವು ಹಂಗೆ ಹೊಲ್ದಿರವೇ ಬತ್ತಾವಿ. ಅಂಥದ್ದ ನಾನು ಬುಕ್ ಮಾಡಿದ್ನಿ, ಇವಾಗ ಅದೇ ಬಂದಿರೋದು. ಹೌದೇನು? ನೋಡಮ್ಮ, ಬ್ಲೌಜುನು ಎಲ್ಲ ರೆಡಿ ಬರ್ತಾವಂತೆ ಎಲ್ಲ ನೋಡ್ತಾಳೆ ಫೋನ್ ತಕೊಂಡವಳೆ ದೊಡ್ಡದ ಮತ್ತೆ ಅತ್ತೆ ಎಲ್ಲ ನೋಡ್ತಾಳೆ ನಮ್ಮ ಜಯ್ಯಕ್ಕೈ. ನೋಡೆಲ್ಲ ಬುಕ್ಕು ಪಕ್ಕು ಮಾಡೋದೆಲ್ಲ ಚೆನ್ನಾಗಿ ಕಲ್ತವಳಮ್ಮ ತಾಯಿ. ಮತ್ತೆ ನೋಡು ಹೆಂಗೆ ಕಲ್ತೈತಲ್ಲೇ ನಮ್ಮ ಜಯ್ಯಕ್ಕೈನೇ ಸರಿ ಅಮ್ಮ ತಾಯಿ. ಮತ್ತು ಕಲಿಬೇಕು, ಮತ್ತು ನಿಮ್ಮಂಗೆ ದಪ್ಪ ಮುದ್ದೆ ಉಣ್ಕೊಂಡು ಸುಮ್ಮನೆ ಕುಕ್ಕಬಾರ್ದು, ಎಲ್ಲ ತಿಳ್ಕೊಬೇಕು, ಎಲ್ಲ ಏನೇನೈತಿ, ದುಡ್ಡು ಉಳಿತೈತಿ. ಇದೆಲ್ಲ ಅಂಗಡಿ ಪಂಗಡಿಗೆ ಹೋಗಿ ತಕೊಂಬಂದ್ರೆ ಶಾನೆ ದುಡ್ಡು ಬೇಕು. ಇದೆಲ್ಲ ರೆಡಿ ಜಾಕೆಟ್ ಪಡಿ ಜಾಕೆಟ್ ಎಲ್ಲ ಸಿಗ್ತವೆ, ತಕೊಂಬದು. ದುಡ್ಡು ಉಳ್ಸೋದು ನೋಡ್ಬೇಕು, ಬುದ್ಧಿವಂತಿಕೆ ಇರ್ಬೇಕು ಈ ಕಾಲ್ದಾಗೆ ಲಸ್ಮಕ್ಕ.
ಅಕ್ಕ ಬಿಡಕ್ಕ, ಇವಾಗೇನು ಹಳ್ಳಿ ಕಡೆ ಎಲ್ಲ ಇದೆಲ್ಲ ಕಾಮನ್ ಆಗಿಬಿಟ್ಟೈತಿ, ಎಲ್ಲ ಬುಕ್ ಮಾಡ್ತಾರೆ. ಹಳ್ಳಿ ಕಡೆಗೆಲ್ಲ ಬಂದೈತಿ ಇವಾಗೆಲ್ಲ, ಭಾಳ ಜನ ಬುಕ್ ಮಾಡ್ತಾರೆ. ನೀವು ಒಬ್ಬರೇ ಅಂತಲ್ಲ, ಇವಾಗೆಲ್ಲ ಹಳ್ಳಿ ಕಡೆನೇ ಜಾಸ್ತಿ ಬುಕ್ ಮಾಡ್ತಾ ಇರೋದು. ಸಖತ್ತು ಆರ್ಡ್ರುಗಳು ಹಳ್ಳಿ ಕಡೆನೇ. ಆದರೆ ನಿಮ್ಮೂರಲ್ಲಿ ನೀವು ಒಬ್ಬರೇ ಅಷ್ಟೇ. ಆ ಕಡೆಗೂ ಮಾಡ್ತಾರೆ, ಆ ಕಡೆ ಕೆಳಗಡೆ. ಇಲ್ಲಿ ನೀವು ಒಬ್ಬರು ಬುಕ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದೀರಾ ನೀವು. ಹಂಗೆಲ್ಲ ಏನು ತಿಳ್ಕೊಬಿಡ್ರಿ, ನಿಮಗೆ ಗೊತ್ತಿರಲ್ಲ ಅಷ್ಟೇ. ಬೇರೆ ಬೇರೆ ಎಲ್ಲ ಬುಕ್ ಮಾಡ್ತಿರ್ತಾರೆ. ಎಲ್ಲ ಬುಕ್ ಮಾಡಿ ತರಿಸ್ಕೊಳ್ಳೋದು, ಎಲ್ಲ ತಗೊಂಬಂದು ಕೊಡ್ತೀವಲ್ಲ. ಎಲ್ಲರಿಗೂ ಗೊತ್ತಿರುತ್ತಕ್ಕ, ಇವಾಗೇನು ಎಲ್ಲರ ಹತ್ರ ಫೋನ್ ಇರುತ್ತೆ, ಎಲ್ಲರ ಹತ್ರನೂ ಗೊತ್ತಿರುತ್ತೆ.
ಇಲ್ಲಿ ಇಲ್ಲ ಪಾಪ, ನಮ್ಮ ಊರಾಗಿಲ್ಲ, ನಮ್ಮ ಕೇರೆಗೆ ಗೊತ್ತಿಲ್ಲ. ಅದು ಹೆಂಗೆ ಬುಕ್ ಮಾಡೋದು, ಅದು ಎಲ್ಲಿಂದ ಬರುತ್ತೆ ಅಂಥದ್ದೆಲ್ಲ ಗೊತ್ತೇ ಇಲ್ಲ. ನಾನೇ ಮಾತ್ರ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ನಮ್ಮ ಕೇಳು, ಲಸ್ಮಕ್ಕನಾಗಲಿ ನಿಂಗಜ್ಜಿನಾಗಲಿ ಮಂಜಕ್ಕನಾಗಲಿ ಕೇಳೋದಿಲ್ಲ, ಯಾರಿಗನಾಗ್ಲಿ ಗೊತ್ತೇನ ಬುಕ್ ಮಾಡೋದು ಅವೆಲ್ಲ ಗೊತ್ತೇನು ಕೇಳು. ಇಲ್ಲ ಪಾಪ, ಯಾರಿಗೂ ಗೊತ್ತಿಲ್ಲ. ನನಗೊಬ್ಳಿಗೆ ಗೊತ್ತಿರೋದು.
ಅಲ್ಲ ಕಣಕ್ಕ, ಈಗೇನು ಎಲ್ಲರೂ ಬುಕ್ ಮಾಡಿ ತರಿಸ್ಕೊಳ್ತಾರಲ್ಲ, ಅದ್ರಾಗೇನು ಅಂಥದ್ದೇನಿಲ್ಲ. ನೀವು ಇಷ್ಟೊಂದೇನು ಹೇಳ್ಕೊಳ್ಳೋ ಅಂಥದ್ದೇನಿಲ್ಲ.
<laughs> ಅಲ್ಲ, ಈಗ ಎಲ್ಲರೂ ಬುಕ್ ಮಾಡ್ತಾರೆ ಕಣ್ ಪಾಪ, ನಮ್ಮ ಊರಾಗೆ ಯಾರು ಬುಕ್ ಮಾಡಲ್ವಲ್ಲ. ಅದಕ್ಕೆ ಇವಾಗ ಫೋನ್ ಇಕ್ಕೊಂಡವಳೆ ಎಲ್ಲ ಇವತ್ತು ಒಂದಿನ ತರಿಸ್ಕೊಂಡವಳೆ, ಅದಕ್ಕೆ ಹೇಳ್ತಾಳೆ ಅವಳು. ಹೆಂಗ ಬಿಡತ್ತ, ನಾವು ಯಾವ ಥರ ಬೇಕಂದ್ರೆ ನಮ್ಮ ಜಯಮ್ಮಂತಾಗಿ ಬುಕ್ ಮಾಡ್ಸೋದತ್ತ. ಇವಾಗ ಎಲ್ಲ ಕಡೆಗೂ ಬುಕ್ ಮಾಡ್ತಾರೆ. ಇದ್ರ ಅವನು ನಾನೇ ಬುಕ್ ಮಾಡೋದು ಅಂತ ಹೇಳಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ ನಮ್ಮ ಬಿಲ್ಡಪ್ ಜಯಮ್ಮ. ನಾನೇ ಆನ್ಲೈನ್ ಬುಕ್ಕಿಂಗ್ ಮಾಡೋದು, ಇನ್ಯಾರು ಮಾಡಲ್ಲ, ನಮ್ಮ ಊರಾಗಿನ ಯಾರು ಕಲ್ತಿಲ್ಲ ಅಂತ ಹೇಳಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಇನ್ನು ಚಂದಕ್ಕೆಲ್ಲ ಬುಕ್ ಮಾಡಿ ಬುಕ್ ಮಾಡಿ ತಗೋಬೇಕು. ಗೊತ್ತಾಗುತ್ತೆ. ಏನು ಹಂಗೇನೆ ಎಲ್ಲ ಇವತ್ತೊಂದಿನ ಬುಕ್ ಮಾಡ್ಯಾವಳಿ, ಬರೀ ನಾನೇ ಬುಕ್ ಮಾಡೋದು, ಬುಕ್ ಮಾಡಿ ಬುಕ್ ಮಾಡಿ ಎಲ್ಲ ತರಿಸ್ಕೊಂಬ್ತೀನಿ ಅಂತಾಳೆ. ಇವತ್ತೊಂದಿನ ಯಾರೋ ಹೇಳ್ಕೊಟ್ಟವ್ರೇನ ಅದಕ್ಕೇನೆ. ಯಾರೋ ಹೇಳ್ಕೊಟ್ಟಿರೋದಕ್ಕೆ ಬುಕ್ ಮಾಡ್ಯಾವಳಿ, ಇಲ್ಲಾಂದ್ರೆ ಅವಳಿಗೆಲ್ಲಿ ಬರತ್ತೆ ಪಾಪ. ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.